ಈಗ ನಮ್ಮ ರಾಜ್ಯ ಕೂಡ ಒಂದು ಜನಗಣತಿಯನ್ನು ಮಾಡಿತ್ತು, ತೆಲಂಗಾಣ ಕೂಡ ಮಾಡಿದೆ, ಬಿಹಾರ ಕೂಡ ಮಾಡಿದೆ. ಆದರೆ ಕರ್ನಾಟಕದಲ್ಲಿ ಈ ಜಾತಿ ಗಣತಿಯ ಜೊತೆಗೆ ಮತ್ತೊಂದು ಸರ್ವೆ ಕೂಡ ಆಗಿತ್ತಾ ಅಂತ ನೋಡಿ. ಸಿದ್ದರಾಮಯ್ಯನವರು ಈ ಜಾತಿ ಗಣತಿಯ ಜೊತೆಗೇನೆ ಮತ್ತೊಂದು ಸರ್ವೆಯನ್ನು ಕೂಡ ಮಾಡಿಸ್ಕೊಂಡಿದ್ರು. ಹ್ಯೂಮನ್ ಎರರ್ ಇರಬಹುದು ಎನ್ನುವ ಕಾರಣಕ್ಕೆ, ಮನುಷ್ಯ ತಪ್ಪು ಮಾಡಿಬಿಡ್ತಾನೆ ಎಲ್ಲೋ ಅನ್ನೋ ಒಂದು ಕಾರಣಕ್ಕೆ ಅವ್ರೇನು ಮಾಡಿದರು, AI ಸರ್ವೆಯನ್ನು ಮಾಡಿಸ್ಕೊಂಡಿದ್ರು. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್, ಕೃತಕ ಬುದ್ಧಿಮತ್ತೆಯ ನೆರವಿನಿಂದ ಸಿದ್ದರಾಮಯ್ಯನವರು ಒಂದು ಸರ್ವೆಯನ್ನು ಮಾಡಿಸ್ಕೊಂಡಿದ್ರು. ಜಾತಿ ಗಣತಿಯ ವಿರೋಧದ ಸುಳಿವು ಮೊದಲೇ CM ಅವ್ರಿಗೆ ಸಿಕ್ಕಿತ್ತಾ? ಹ್ಯೂಮನ್ ಎರರ್ ಅಂತಾರೆ, ಹೇಳಿಬಿಡ್ತಾರೆ ನಾಳೆ ದಿನ ಅಂತಾನೆ AI ಸಮೀಕ್ಷೆಯನ್ನು ಮಾಡಿಸಿದ್ರ ಸಿದ್ದರಾಮಯ್ಯನವರು ಅಂತ. ಇದನ್ನು ಬಳಸ್ಕೊಂಡು ಜಾತಿಗಳ ಸರ್ವೆ ಆಗಿತ್ತಾ ಇಲ್ಲಿ? ನೋಡಿ, ಈ ಒಂದು ಅಕಸ್ಮಾತ್ AI survey ಮಾಡಿಸಿದ್ರೆ ಯಾಕೆ ಅಂತ 2023ರ ಚುನಾವಣೆಗೋಸ್ಕರನೇ ಸಿದ್ದರಾಮಯ್ಯನವರು ಮಾಡಿಸಿದಂಥ ಸರ್ವೆ ಅಂತ ಹೇಳ್ತಾರೆ. ಚುನಾವಣೆಯಲ್ಲಿ ಕಾಂಗ್ರೆಸ್ನ ಬಲಾಬಲ ಹೇಗಿದೆ ಎನ್ನುವುದಕ್ಕೆ ಈ ಸಮೀಕ್ಷೆಯನ್ನು ಮಾಡಿಸ್ಕೊಂಡಿದ್ರು. 224 ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಎಷ್ಟು ಗೆಲ್ಲಬಹುದು ಅಂತ ಮಾಡಿದಂಥ ಸರ್ವೆ ಆಗಿತ್ತಿದು. AIನ ಮೂಲಕ ಮಾಡಿಸಿದ್ರು. ಜಾತಿವಾರು ವೋಟರ್ ಲಿಸ್ಟನ್ನು ಹಿಡ್ಕೊಂಡೇ AI ಸಮೀಕ್ಷೆಯನ್ನು ತಂಡ ಮಾಡಿಸಿತ್ತು. ಗ್ರಾಮ, ವಾರ್ಡ್, ಬ್ಲಾಕ್ ಮಟ್ಟದ ಅಂಕಿಅಂಶವನ್ನು ಕಾಂಗ್ರೆಸ್ ತಂಡ ಕೊಟ್ಟಿತ್ತು. ಆಗ ನಾನು ಆಗಲೂ ಹೇಳ್ತಿದ್ದೆ, ಈ ಪಕ್ಷದ ಕಾರ್ಯಕರ್ತರು, ಬೂತ್ ಏಜೆಂಟ್ಗಳೆಲ್ಲ ಇರ್ತಾರಲ್ಲ, ಇವ್ರ ಬಳಿ ನಿಖರವಾದಂಥ ಮಾಹಿತಿ ಇರುತ್ತೆ. ಯಾವ ಮನೆ, ಎಷ್ಟು ಜನ, ಯಾರು ತೀರ್ಕೊಂಡ್ರು, ಯಾರಿಲ್ಲ, ವೋಟರ್ ಲಿಸ್ಟು, ಅವ್ರು ಯಾರಿಗೆ ಮದುವೆ ಆಗಿದೆ, ಯಾರು ನಮ್ಮ ದೇಶದಲ್ಲಿದ್ದಾರೆ, ಯಾರು ಬೇರೆ ದೇಶದಲ್ಲಿದ್ದಾರೆ, ಬೇರೆ ರಾಜ್ಯದಲ್ಲಿ ಯಾರಿದ್ದಾರೆ, ಸಿಟಿ ಕಡೆ ಯಾರು ಹೋಗ್ಬಿಟ್ಟಿದ್ದಾರೆ, ಸಿಟಿಯಿಂದ ಹಳ್ಳಿಗೆ ಯಾರು ವಾಪಸ್ ಹೋದರು, ಇದೆಲ್ಲ ಅವ್ರ ಬಳಿ ಇರುತ್ತೆ. ಜಾತಿ ಸಮೇತ ಕುಂಬಾರರ ಮನೆನಾ, ಗೌಡ್ರ ಮನೆನಾ, ಲಿಂಗಾಯತರ ಮನೆನಾ, ಒಕ್ಕಲಿಗರ ಮನೆನಾ, ಮುಸ್ಲಿಮ್ಮ, ಕ್ರಿಶ್ಚಿಯನ್ನ, ಬ್ರಾಹ್ಮಣರ, ಶೆಟ್ರ, ಪ್ರತಿಯೊಂದು ಲೆಕ್ಕವನ್ನು ಅವ್ರು ಇಟ್ಟಿರ್ತಾರೆ. 212 ಕ್ಷೇತ್ರಗಳಲ್ಲಿ ಅಹಿಂದ ಮತಗಳೇ ನಿರ್ಣಾಯಕ ಅಂಥೇಳಿ ಸಿದ್ದರಾಮಯ್ಯನವರಿಗೆ ಒಂದು ವರದಿ ಬಂದಿತ್ತು. ಅಹಿಂದ ಮತಗಳು ಡಿಸೈಡಿಂಗ್ ಫ್ಯಾಕ್ಟ್ರಿಲಿ ಅಂತ ಹೇಳಿ 212 ಕ್ಷೇತ್ರಗಳಲ್ಲಿ 112ರಲ್ಲಿ SC, ST, ಅಲ್ಪಸಂಖ್ಯಾತ ಕುರುಬರ ಗೆಲುವಿನ ಲೆಕ್ಕ ಇಲ್ಲಿತ್ತು. ಕುರುಬ ಸಮುದಾಯದ ಇಲ್ಲಿ ಡಾಮಿನೆಂಟ್ ಆಗಿರ್ತಾರೆ ಇಲ್ಲಿ ಅಂತ. 12 ಕ್ಷೇತ್ರಗಳಲ್ಲಿ ಒಕ್ಕಲಿಗರು, ಲಿಂಗಾಯತರು, ಬಂಟರ ಕಾಂಬಿನೇಷನ್ ಇದೆಯಲ್ಲ, ಈ ಕಾಂಬಿನೇಷನಿಂದ ಅವ್ರು ಗೆಲ್ತಾರೆ ಅಂತ. ಅಹಿಂದ ಮತಗಳನ್ನೇ ನಚ್ಕೊಳ್ಬೇಕಾಗತ್ತೆ ಅಂಥೇಳಿ ಅವತ್ತು ವರದಿ ಕೂಡ ಸಿದ್ದರಾಮಯ್ಯನವರ ಕೈ ಸೇರಿತ್ತು. ಈಗ ಸರ್ವೆ ಆಗಿದ್ದು ಹೇಗಪ್ಪ, ಜಾತಿವಾರು ವೋಟರ್ ಲಿಸ್ಟನ್ನು ಹಿಡ್ಕೊಂಡ್ರು ಇವರು, ಮೊದಲು ರೆಡಿ ಮಾಡಿ ಇಟ್ಕೊಂಡ್ರು ಅದನ್ನು. ಇದೆಯಲ್ಲ ಸಹಜವಾಗಿ, ಅಲ್ಲಿ 60,000 ಇದ್ದಾರಂತೆ, ಅಲ್ಲಿ 80,000 ಅಂತೆ, ಈ 10,000 ಮತಗಳು ನಿರ್ಣಾಯಕ ಅಂತೆ, ಒಕ್ಕಲಿಗ ಮತಗಳು, ಕುರುಬ ಮತಗಳು, ಅಲ್ಪಸಂಖ್ಯಾತ ಮತಗಳು ಇದೆಲ್ಲ ಇತ್ತಲ್ಲ, ಈ ಲಿಸ್ಟ್ ಇಟ್ಕೊಂಡ್ರು. AI ತಂತ್ರಜ್ಞಾನದ ಮೂಲಕ ಇದನ್ನು ಸೆಗ್ರಿಗೇಟ್ ಮಾಡ್ಕೊಂಡಿದ್ರು. ಯಾವ ಜಿಲ್ಲೆ, ಗ್ರಾಮ, ಕ್ಷೇತ್ರದಲ್ಲಿ ಯಾವ ಜಾತಿ ಜಾಸ್ತಿ, ಯಾವ ವಾರ್ಡಲ್ಲಿ ಯಾವ ಜಾತಿ ಜಾಸ್ತಿಯಪ್ಪ, ಒಂದೊಂದು ವಾರ್ಡ್ನ ಡಾಟಾನ ಒಂದು ಕಡೆ ಇಟ್ಕೊಂಡ್ರೆ, ಓಹೋ ಇಂಥ ಇಷ್ಟು ವಾರ್ಡ್ಗಳಲ್ಲಿ ಇವರಿದ್ದಾರೆ, ಇಂಥ ವಿಧಾನಸಭಾ ಕ್ಷೇತ್ರದಲ್ಲಿ ಇಷ್ಟು ವಾರ್ಡ್ಗಳು ಬರ್ತವೆ, ಲೋಕಸಭಾ ಕ್ಷೇತ್ರದಲ್ಲಿ ಇಷ್ಟು ಬರ್ತವೆ ಅನ್ನೋ ಒಂದು ಅಂಶವನ್ನು ಸೆಗ್ರಿಗೇಟ್ ಮಾಡಿ ಇಟ್ಕೊಂಡಿದ್ರು. ಈ ಅಂಶ ಪತ್ತೆ ಹಚ್ಚಿದ್ದಾಗಲೇ ಅಹಿಂದ ಮತಗಳೇ ಹೆಚ್ಚು ಎನ್ನುವ ಡೇಟಾ ಸಿದ್ದರಾಮಯ್ಯ ಅವರಿಗೆ ಸಿಕ್ಕಿದ್ದು. ಆ ನಂತರನೇ ಕಾಂಗ್ರೆಸ್ ಎಷ್ಟು ಕ್ಷೇತ್ರವನ್ನು ಗೆಲ್ಲಬಹುದು ಅಂಥೇಳಿ ಇವರಿಗೆ ಅಂದಾಜು ಕೂಡ ಸಿಕ್ಕಿದ್ದು.
ಜಾತಿ ಜನಗಣತಿಗೂ ವೋಟರ್ ID, ಚುನಾವಣೆ ಗೆಲ್ಲೋದಕ್ಕೆ ಬಳಸಿದಂಥ ವೋಟರ್ ID ಜಾತಿ ಗಣತಿಗೂ ಬಳಕೆಯಾಗಿದೆಯಾ? ನೋಡಿ, ಜಾತಿ ಗಣತಿಯಲ್ಲಿ ವೋಟರ್ ID ಬಳಸಿಕೊಂಡೇ ಜಾತಿಗಳ ಲೆಕ್ಕ ಹಾಕಿಬಿಟ್ರಾ ಅಂತ. ವೋಟರ್ ID ಇದ್ದೇ ಇರುತ್ತಲ್ಲಿ, ಲಿಸ್ಟ್ ಬರುತ್ತಲ್ರಿ ನಿಮಗೆ, ಹೆಸರು ಇರುತ್ತೆ ಅಲ್ಲಿ, ವೋಟರ್ ID ಅವ್ರದ್ದು ಅದು IDದು ನಂಬರೆಲ್ಲ ಇರುತ್ತಲ್ಲ, ಇದಿಟ್ಕೊಂಡೇ ಇವರು ಸರ್ವೆ ಮಾಡಿದ್ರ ಅಂತ. AI survey ಡೇಟಾವನ್ನೇ ಜಾತಿ ಗಣತಿಗೂ ಸರ್ವೆಗೂ ಬಳಸಿಕೊಳ್ತಾ ಸಮಿತಿ ಅಂತ ಒಂದು ಪ್ರಶ್ನೆ ಇಲ್ಲಿದೆ. ವೋಟರ್ ID data ಬಳಸಿದ್ದೇ ಆಗಿದ್ದರೆ ಜನಸಂಖ್ಯೆ ಹೇಗೆ ತಾಳೆ ಆಗುತ್ತೆ? ಇದಕ್ಕೆ ವೋಟರ್ ಯಾರೋ ವೋಟ್ ಹಾಕಿದವರು ಅಷ್ಟೇ ಇದ್ದು ಬಿಟ್ರೆ, ಅವ್ರ ಮನೇಲಿರ್ತಕ್ಕಂಥ ಇನ್ನು ಮೂವರು ವೋಟ್ ಹಾಕಿಲ್ಲಪ್ಪ, ಅವರು ಮೂರು ಮಕ್ಕಳಿರ್ತಾರೆ, ಅವ್ರ ಕತೆ ಏನೇನು ಮಾಡ್ತೀರಿ? ಜಾತಿ ಗಣತಿ ಹಿಂದೆ ಇಂಥ ಟೈಮಲ್ಲೇ AI ಸರ್ವೆಯನ್ನು ಬಳಸಿಕೊಂಡ್ರು ಅಂತ ಹೇಳ್ತಾ ಇದ್ದಾರೆ. AI survey ಇದ್ದಿದ್ದೇ ಆದರೆ ಜಾತಿ ಗಣತಿನ ಒಪ್ಪಬಹುದಾ ಅಂತ ಕೂಡ ಇನ್ನೊಂದು ಪ್ರಶ್ನೆ ಇಲ್ಲಿದೆ. ಜಾತಿ ಗಣತಿ ಬಗ್ಗೆ ಕಾನೂನು ಹೇಳೋದೇನು ಅಂದರೆ, 1948ರ ಅಡಿಯಲ್ಲಿ ಕೇಂದ್ರ ಸರ್ಕಾರದ ಅಧೀನಕ್ಕೆ ಇದು ಬರುತ್ತೆ. ರಾಷ್ಟ್ರವ್ಯಾಪಿ ಜನಗಣತಿ ನಡೆಸುವಂಥ ಅಧಿಕಾರ ಕೇಂದ್ರಕ್ಕೆ ಮಾತ್ರ ಇರೋದು. ಕೆಲವು ನಿಬಂಧನೆಗಳಿಗೆ ಒಳಪಟ್ಟು ರಾಜ್ಯಗಳು ಜಾತಿ ಗಣತಿ ಮಾಡಿಕೊಳ್ಳಬಹುದು, ಆದರೆ ಅದು ಅಂತಿಮ ಅಥವಾ ಅದು ಪಾರದರ್ಶಕ ಅಥವಾ ಅದು ಪಾರದರ್ಶಕವಲ್ಲದ್ದು ಅಂತ ಹೇಳಕ್ಕೆ ಬರಲ್ಲ. ರಾಜ್ಯದ ಜಾತಿ ಗಣತಿ ಇದೆಯಲ್ಲ, ಇದು ಸಾಧ್ಯ ಆಗುತ್ತಾ, ಮಾನ್ಯತೆ ಸಿಗುತ್ತಾ? ನೋಡಿ, 1948 ಪ್ರಕಾರ, ಆ ಒಂದು ಇಸ್ವಿಯ ಪ್ರಕಾರ ನಾವು ಹೋದಾಗ ಕೇಂದ್ರ ರಾಜ್ಯಗಳಿಗೆ ಜನಗಣತಿಗೆ ಅವಕಾಶವನ್ನು ಕೊಡುತ್ತೆ. 2008ರ ಅಂಕಿಅಂಶಗಳ ಸಂಗ್ರಹ ಕಾಯ್ದೆ ಜಾತಿ ಗಣತಿಗೆ ಅವಕಾಶವನ್ನು ಕೊಡುತ್ತೆ. ಸಾಮಾಜಿಕ ಆರ್ಥಿಕ ವಿಚಾರಕ್ಕಾಗಿ ದತ್ತಾಂಶ ಸಂಗ್ರಹ ಮಾಡಿಕೊಳ್ಬಹುದು. ಔಪಚಾರಿಕ ಜನಗಣತಿ ಅಂತ ಹೇಳಿಕೊಂಡ್ರಷ್ಟೇ ಜಾತಿ ಗಣತಿ ಊರ್ಜಿತವಾಗುತ್ತೆ. ಅದಕ್ಕೇ ಸಿದ್ದರಾಮಯ್ಯನವರು ಮಾಡಿಸಿದಂಥ ಜಾತಿ ಗಣತಿ ಇತ್ತಲ್ಲ, ಇದರಲ್ಲಿ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ವಿಚಾರಗಳ ಒಂದು ಸಮೀಕ್ಷೆ ಅಂತ ಅವ್ರು ಬರೆಸ್ಕೊಂಡ್ರೆ ಹೊರತು ಜಾತಿ ಗಣತಿ ಕ್ಯಾಸ್ಟ್ ಸೆನ್ಸಸ್ ಅಂತ ಅವ್ರು ಬರ್ಸಿಲ್ಲ, ಬರ್ಸಕ್ಕೆ ಬರೋದೂ ಇಲ್ಲ. ಅದು ಮಾಡಿದ್ರೆ ಕೇಂದ್ರ ಮಾತ್ರ ಮಾಡಬೇಕು ಅಂತ.